ಅವ್ವ ಏನಾಯ್ತವ? ಅವ್ವ ಏನಾಯ್ತು? ಏನಾಯ್ತು ಪ್ರವೀಣ, ಏನಾಯ್ತು? ಅವ್ವ ಯಾಕೆ ಹಂಗ್ ಬಿದ್ದಾಳ? ಏನಾತು? ಏನ ಗೊತ್ತಿಲ್ಲ ಅಣ್ಣ, ಬಂದ್ಲು ಅಪ್ಪ ಎಲ್ಲಿ ಅಪ್ಪ ಎಲ್ಲಿ ಅಂತ ಕೇಳಾಕತ್ತಿದ್ಲು. ಒಮ್ಮಿದ್ದ ಮಕ್ಳು ಬಿದ್ದ ಬಿಟ್ರು. ಬಾ ಅಣ್ಣ ನೋಡೋಣ, ಮ್ಯಾಲೆ ಮೆಲ್ಕ್ಸಣ ಬಾ ಅವನ್ನ.
ಅಯ್ಯೋ, ಏನಾಯ್ತು ಪ್ರವೀಣ?
ಅಣ್ಣ ಮೆಲ್ಕಣ್ಣ ಮೆಲ್ಕ, ಈ ಕಡೆ ಮೆಲಕ್ಸು ಬಾ. ಹಾ, ನೀವೊಂದ್ ಸ್ವಲ್ಪ ಮುಂದೋಗಪ್ಪ. ಅವ್ವ ಇದಳವ, ಏನಾತು ಅವ್ವ?
ರೀ, ಅತ್ತಿಯರಿಗೆ ಬಿ ಪಿ ಇತ್ತಲ್ಲ, ಬಿ ಪಿನ ಜಾಸ್ತಿ ಆಗಿ ತಲೆ ತಿರುಗಿ ಬಿದ್ದಿರ್ಬೇಕು ಅವರು. ಬಹುಶಃ ಅದೇನೋ ಟೆನ್ಷನ್ ಆಗಿದ್ರಲ್ಲ, ಅದೇನೋ ಕಾಗ್ದ ಬಂತಂತೇಳಿ ಅವ್ರು ತಗೊಂಡಂಗಾಗಿಲ್ಲ ಗುಳಿಗಿನ ಬಿ ಪಿದು, ಅದಕ್ಕೆ ತಲೆ ತಿರುಗಿ ಬಿದ್ದಾರನ್ಸುತ್ತ. ದವಾಖಾನೆ ಕರ್ಕೊಂಡು ಹೋಗ್ಬಿಡ್ರಿ. ಪ್ರವೀಣ, ನೀ ಹೋಗಪ್ಪ, ಕಾರ್ ತೆಗಿ ಹೋಗು.
ಏನಾತ್ರಪ್ಪ ನಿಮ್ಮವ್ಗ? ಯಾಕೆ ಹಿಂಗ್ ಬಿದ್ದಾಳ? ಹಾ, ಏನಾಯ್ತ ಗೊತ್ತಿಲ್ಲಪ್ಪ. ಅದೇನ ಕಾಗ್ದ ಬಂದಿತ್ತು, ಆ ಕಾಗ್ದ ನೋಡಿ ಗಾಬ್ರಿಯಾಗಿದ್ಲು. ಲಾಯರನ್ ಭೇಟಿಯಾಗ ಕೊಂಟಿನಿ ಅಂದ್ಲು. ಲಾಯರ್ ಆಫೀಸ್ವರೆಗೂ ನನ್ನನ್ನು ಕರ್ಕೊಂಡು ಹೋಗಿದ್ಲು. ಅಲ್ಲಿ ಆದ್ಮೇಲೆ ನೀವು ಹೋಗಪ್ಪ ನಾ ಬರ್ತೀನಿ ಮಾತಾಡಿ ಅಂತ ಕಳ್ಸಿದ್ಲು. ಬಂದ್ ಕೂಡಲೇ ನಿನ್ನ ಕೇಳಕತ್ತಿದ್ಲು, ನಿಮ್ಮ ಅಪ್ಪ ಎಲ್ಲಿ ಅಂತ ಸಿಟ್ನಾಗ ಇದ್ಲಪ್ಪ. ಏನಾತ ಗೊತ್ತಾಗ್ಲಿಲ್ಲ, ಒಮ್ಮಿದ ಮಕ್ಳೇ ತಲೆ ತಿರುಗಿ ಬಿದ್ದ ಬಿಟ್ಟಾಳ. ದವಾಖಾನೆ ಕರ್ಕೊಂಡು ಹೋಗಿ ಬರ್ತೀವಪ್ಪ, ನೋಡೋಣ ಏನಾಗೈತೆ ಅಂತೇಳಿ. ಹ್ಮ್ ಹ್ಮ್ ಕರ್ಕೊಂಡು ಹೋಗ್ರಿ ಕರ್ಕೊಂಡು ಹೋಗ್ರಿ. ಪಾಪಿ ಯಾವತ್ತಿದ್ರೂನು ಚಿರಾಯುನ, ಏನಾಗಲ್ಲ ನಿಮ್ಮವ್ಗ, ಕರ್ಕೊಂಡೋಗ್ರಿ. ಅಣ್ಣ ಹಿಡ್ಕೊ ಹೋಗೋಣ, ಲಘು ಲಘು, ತಡ ಮಾಡೋದ್ ಬೇಡ. ಒಂದಿಸ್ ಮಖಕ್ ನೀರ್ ಹಾಕಿ ನೋಡ್ರಿ, ಎದ್ದೇಳ್ತಾಳ ಏನ. ಯಾಕೆ ಸುಮ್ಮನೆ ದವಾಖಾನಿ ಕರ್ಕೊಂಡೋಗಿ ರೊಕ್ಕ ಬಡಿತೀರಿ? ಇಲ್ಲ ಇಲ್ಲ, ನಾನು ರಿಸ್ಕ್ ತಗೊಳಲ್ಲಪ್ಪ. ಅಣ್ಣ ಹಿಡ್ಕೊ ಹೋಗೋಣ. ರಮಣಿ ರಮಣಿ.
ಹೇಳ್ರಿ.
ಅವಾಗ ಆರಾಮಿಲ್ಲ, ದವಾಖಾನಿ ಕರ್ಕೊಂಡು ಹೊಂಟೀವಿ, ಮನೆ ಕಡೆ ಹುಷಾರಿ.
ಹ್ಞೂ ಆಯ್ತು ರೀ. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ನನ್ನ ಗಂಟ್ಲ ಫುಲ್ ಸರಿ ಹೋಗಿಲ್ಲ, ಒಂದು ಸ್ವಲ್ಪ ಸರಿ ಹೋಗೈತಿ. ಅದ್ರೊಳಗೆ ಹೆಂಗೋ ವಿಡಿಯೋ ಮಾಡಕತ್ತೀನಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕೊಗ್ಗಾಗ್ಬಿಡತ್ತೆ ದನಿ. ಏನು ಹೇಳ್ತಾರೆ, ಭಾಳ ಬಿರುಸಾಗೈತಿ ನನ್ನ ಧ್ವನಿ ಅಂತ ನನಗೆ ಅನ್ಸಲ್ಲ. ಜಾಸ್ತಿ ಮಾತಾಡಕತ್ತಂತೂ ಫುಲ್ ಕ್ರ್ಯಾಕ್ ಆಗತ್ತೆ. ಬಟ್ ನಿನ್ನಿಕ್ಕಿನ ಬೆಟರ್, ನೋವೇನಿಲ್ಲ, ಅದಕ್ಕೆ ವಿಡಿಯೋ ಮಾಡಕತ್ತೀನಿ. ನಾನು ಫೈನ್, ಆರಾಮದೀನಿ. ಆದ್ರೆ ಸ್ವಲ್ಪ ವಯಸ್ಸಿನ ಗಡಸೈತಿ. ಇವತ್ತು ಇವತ್ತೊಂದಿನ ಮೆಡಿಕೇಶನ್ ತಗೊಂಡು ಮೆಡಿ ಗುಳಿಗೆ ತಗೊಂಡ್ರೆ ಆರಾಮಿರ್ತೀನಿ ಅಂತ ಅನ್ಕೊಂಡಿನಿ. ನನ್ನ ಧ್ವನಿ ಕೇಳಿ ನಂಗೆ ನಗು ಬರಕತ್ತೈತಿ. ಗೊತ್ತಿಲ್ಲ ಇದ್ರೊಳಗೆ ಹೆಂಗೆ ಸೌಂಡ್ ಆಗುತ್ತೆ ಅಂತೇಳಿ ಅಡ್ಜಸ್ಟ್ ಮಾಡ್ಕೊಂಡು ಇವತ್ತೊಂದಿನ ನೋಡ್ರಿ. ನಾನು ನಾನು ಬರಲೇನು ಪ್ರವೀಣ?
ಬ್ಯಾಡ್ರಿ ಇದ್ಕೆಮ್ಮ, ನೀವೇನು ಬರೋದು ಬೇಡ, ನೀವು ಇಲ್ಲೇ ಮನ್ಯಾಗ ಇರ್ರಿ. ಆ, ಹಂಗೇನ್ರಿ ಇತ್ತಂದ್ರೆ ನಾನು ನಿಮಗೆ ಹೇಳ್ತೀನಿ ಅಂತ ಬರ್ವಂತ್ರಂತ.
ಹ್ಞೂ ಆಯ್ತಪ್ಪ.
ಬಾ ಅಣ್ಣ, ನಾವು ಹೋಗೋಣ. ರಮ್ಯಾ ಬೇಗ ಬಾರಮ್ಮ.
ನೀವು ಹುಷಾರಾಗಿರಿ ಮನೇಲಿ, ನಾವು ಬೇಗ ಬಂದ್ಬಿಡ್ತೀವಿ.
ಹ್ಞೂ.
ಸ್ವಲ್ಪ ರಮ್ಯನ್ನ ಬೇಗ ಕರಿತೀರಾ?
ಹ್ಞೂ ಸರ್, ಕರಿತೀನಿ. ಬೇಗ ಬಾ ರಮ್ಯಾ. ಬನ್ನಿ ಹೋಗೋಣ ಬನ್ನಿ.
ಹಾ, ಬೈಕ್ ತೆಗಿತೀನಿ.
ಹುಷಾರು ನೋಡವ ರಮ್ಯಾ, ಏನು ತರಲೆ ಮಾಡಬೇಡ ಹೇಳಿ ನೋಡ್ ನಾನು. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳು. ಹ್ಞೂ, ಹೇಳಿದ್ದೆ ಹೆಸರು ಹೇಳ್ತೆ ಅಕ್ಕ, ಹ್ಞೂ ಅನ್ನಲ್ಲ. ಹ್ಞೂ ಸರಿ, ಲಘು ಬರ್ರಿ. ಹ್ಞೂ.
ನೀವು ಹುಷಾರು ರೀ ಸೌಮ್ಯ ಅವರೇ.
ನಮ್ಮ ಮನ್ಯಾಗಿರ್ತೀನಲ್ರಿ, ನಾ ಹುಷಾರಾಗಿರ್ತೀನಿ ತಗೋರಿ, ನೀವು ಹುಷಾರಾಗಿ ಹೋಗಿ ಬರ್ರಿ. ಹ್ಞೂ.
ಬಾರಮ್ಮ ರಮ್ಯಾ, ಬೇಗ ಬಾ.
ವಾವ್,
ಸ್ವಲ್ಪ ಕೈನ ತೆಗಿತೀರಾ?
ಇದು ಹಿಂದೆ ಹಿಡ್ಕೊಳಕ್ ಗಾವಾಗ್ತಿಲ್ಲ, ಅದಕ್ಕೆ ನಿಮ್ಮನ್ನು ಹಿಡ್ಕೊಂಡೆ. ಪರವಾಗಿಲ್ಲ ಅಲ್ಲ?
ಹೌದಾ? ಹ್ಞೂ ಸರಿ, ಪರವಾಗಿಲ್ಲ ಬಿಡಿ, ಗಟ್ಟಿ ಕೂತ್ಕೊಳ್ಳಿ.
ಇಷ್ಟಪಟ್ಟಿರೋ ಹುಡುಗನ ಹಿಂದೆ ಬೈಕಿಂದ ಎರಡು ಕಾಲು ಹಾಕೊಂಡು ಕುತ್ಕೊಂಡು ಆರಾಮಾಗಿ ಮಜ್ಜವಾಗಿ ಲಾಂಗ್ ಡ್ರೈವ್ ಹೋಗೋದೇ ಚಂದ. ಆದ್ರೆ ಏನು ಮಾಡಬೇಕು, ಸ್ಕರ್ಟ್ ಹಾಕೊಂಡ್ಬಿಟ್ಟಿನಿ, ಎರಡು ಕಡೆ ಕುತ್ಕೊಳ್ಳೋಕ್ಕಾಗಲ್ಲ. ಹ್ಞೂ, ಇವತ್ತಂತೂ ಪ್ಯಾಂಟ್ ತಗೊಳ್ಳೋದ, ತಗೊಂಡು ಹಾಕ್ಕೊಂಡು ಆರಾಮಾಗಿ ಇವರಿಂದ ಜಾಲಿಯಾಗಿ ಹೋಗೋದು. ಎಷ್ಟು ಖುಷಿ ಆಗ್ತದೆ ಗೊತ್ತಾ ನಂಗೆ. ವಾ, ಹುಷಾರು ರಮ್ಯಾ.
ಸರಿ, ನಾವು ಬರ್ತೀವಿ, ನೀವು ಹುಷಾರು.
ಬಾಯ್ ಅಕ್ಕ. ಅಪ್ಪ, ನೀನು ಮಾವುಗೆ ಹೇಳಪ್ಪ, ಮಂಜುದ್ ಮೊದಲು ಮದುವೆ ಮಾಡ್ಬಿಡನ್ನು, ಆಮೇಲೆ ನಾನು ಸಂಜು ಮದುವೆ ಆಗ್ತೀವಿ. ನನಗಿಷ್ಟ ಇಲ್ಲ ಅಪ್ಪ ಒಟ್ಟಿಗೆ ಎರಡೆರಡು ಮದ್ವೆ. ಇವಾಗ ನಿಶ್ಚಿತಾರ್ಥನೂ ಒಟ್ಟಿಗೆ ಮಾಡ್ತಾರಂತಲ್ಲಪ್ಪ, ನಂಗೆ ಇಷ್ಟ ಆಗ್ತಿಲ್ಲ ಅಪ್ಪ.
ನೋಡವ್ವ, ನಾವು ನಿನಗ ಮೊದ್ಲ ಹೇಳಿದ್ವಿ ಬ್ಯಾಡ ನಿಮ್ಮ ಅತ್ತಿ ಮಗ ಅಂತಂದ. ನೀನು ಇಲ್ಲ ನಾ ಲವ್ ಮಾಡೀನಿ, ಮದುವೆ ಆದ್ರ ನಾನು ಅವನ್ನ ಮದುವೆ ಆಗ್ತೀನಿ ಅಂದಿದ್ದಿ. ಈಗ ನಾವು ನಿನ್ನ ಸಂಬಂಧನ ನಾವು ನಮ್ಗೆ ಆ ಸಂಬಂಧ ಇಷ್ಟ ಇಲ್ಲ ಅಂದ್ರೂ ನಾವು ಮದ್ವೆಗೆ ಒಪ್ಕೊಂಡಿವಿ, ಹೌದಾ? ಮತ್ತೆ ಯಾಕೆ ಈಗ ನಿರಗಳಿ ಮಾಡುದು? ಈಗ ನೋಡು, ನಾನೇನಾರ ನಾವು ಮದ್ವೆ ಮಾಡ್ತೀವಪ್ಪ, ನನ್ನ ಮಗಳದು ನಾನು ರೊಕ್ಕ ಹಾಕಿ ಮದ್ವೆ ಮಾಡ್ತೀನಿ ಅಂದ್ರ ಅದೇನ್ ದೊಡ್ಡದಲ್ಲ, ಮಾಡ್ಬೋದು. ಆದ್ರೆ ನಿಮ್ಮ ಒಪ್ಪದಲ್ಲ. ಈಗ ನಾ ಮಾತಾಡೀನಿ ಇದನ್ನ, ನಮ್ ನಮ್ ಸೊಸಿ ನಮ್ಮ ಮನ್ಯಾಗ ನಮ್ಮ ಅಕ್ಕಾಗಿರ್ಬೇಕು ಅಂತೇಳಿ ಹೇಳ್ತಾನ. ಈಗ ನೋಡವ್ವ, ನೀನಂತೂ ಜಾಸ್ತಿ ತಲೆ ಕೆಡ್ಸ್ಕೊಬೇಡ. ಈಗ ಮದುವೆ ಹೆಂಗಾರ ಆಗೋಲ್ದಕ್ಕ ನಮ್ಮೂರಿಗೆ ಬಂದು ನಾವು ರಿಸೆಪ್ಷನ್ ನಿಂದು ಗ್ರ್ಯಾಂಡಾಗಿ ಮಾಡೋಣ. ಆಮೇಲೆ ಇರ್ತಾ ಇರ್ತಾ ಸಂಜುನ್ ಕರ್ಕೊಂಡು ಇಲ್ಲಿಗೆ ಬಂದ್ಬಿಡು. ನಮಗ್ ಯಾರದಾರ? ನೀನು, ಅವ ಒಬ್ಬವ, ಅವ ಅಂತೂ ದೊಡ್ಡ ಮಗ, ಮದುವೆ ಆದ ವಾಪಸ್ ಹೆಂಡತಿ ಕರ್ಕೊಂಡು ಹೋದ ಬಂದೇ ಇಲ್ಲ. ಇಲ್ಲಿ ನಮಗಂತ ಈಗ ಇರೋರು ಯಾರು? ನೀನೊಬ್ಬಕ್ಯಾ? ಈಗ ನೀನು ನಿನ್ನ ಗಂಡ ಇಲ್ಲೇ ಇರುವಂತಂತ. ಅವ ಅವನ್ ಪಾಲಿನ ಆಸ್ತಿ ಏನೇ ತಗೊಂಡ್ ಹೋಗೇ ಬಿಟ್ಟ ನಿಮ್ಮ ಅಣ್ಣ. ಇನ್ನ ಬಂದು ರಗ್ಳಿ ಇಂಕು ಏನು ಮಾಡೋದಿಲ್ಲ.
ನೀ ನಮ್ಮ ಮಾತೇನ್ರ ಕೇಳ್ತೇನೆ? ನೀನು ಏನ್ರ ಕೇಳಿ ಇದುವರೆಗೂ? ಏನು ಕೇಳಿಲ್ಲ. ನಾವೆಷ್ಟು ಹೇಳಿದ್ವಿ ಬೇಡ ಅವ್ರ ಸವಾಸ, ಬೊಟ್ಟು ಬಿಡಲೆ ಅವನ್ನ, ಬೊಟ್ಟು ಬಿಡ್ಲೆ ಅಂದ್ರೆ ಕೇಳ್ದೆ ನೀನು. ಅಯ್ಯ, ನಮ್ಮ ಮದುವೆ ಆದ್ರೆ ನಾನು ನಮ್ಮ ಸಂಜು ಮಾವನ ಮದುವೆ ಅಕ್ಕಿನಿ, ಸಂಜು ಮಾವನ ಮದುವೆ ಅಕ್ಕಿನಿ ಅಂದಿದ್ದಿ. ಆಗೋಗಿ ಈಗ ಮದ್ವಿನ ಯಾರು ಬೇಡ ಅಂತಾರೆ ನಿನಗ? ಬಟ್ ಏನಂದ್ರ ನೀವು ನನ್ನನ್ನು ಬೈಯಕ್ಕೆ ಕಾರಣ ಹುಡುಕ್ತಿರ್ತೀರಿ, ಹೌದಿಲ್ಲ? ಆತು ಆತು, ಏನಾರ ಹೇಳಿದ್ರೆ ಹೆಂಗೆ ಸಿಟ್ ಮಾಡ್ಕೊಂಡು ಹೋಗ್ತಾಳೆ ನೋಡು. ಬಾಯಿಲಿ ಕಾವೇರಿ, ಕಾವೇರಿ. ಮತ್ತೇನು ಬೈಯೋದೇನ್ರ ಉಳ್ಸಿಯನವ, ಬೈದ್ಬಿಡು ಪೂರ ಎಲ್ಲ ಏನಾರ ಬೈಯೋದಿದ್ರ.
ಛೇ, ಹಂಗಲ್ಲ. ಈಗ ನೋಡು, ನೀನು ಹಿಂಗ ನಮ್ಮ ಮುಂದೆ ಸಿಟ್ಟು ಸೆಡವು ತೋರಿಸ್ದಂಗ ನಿಮ್ಮ ಅತ್ತಿ ಮನ್ಯಾಗ ತೋರಿಸ್ಬೇಡ. ಯಾಕಂದ್ರ ಈಗ ಮೆಲ್ಲಕ್ಕಿದ್ದು ಮೆತ್ತಗಿದ್ದು ಚಂದಾಗ ಮಾತಾಡು. ಬೆಲ್ಲ ಕೊಡ್ಲಿಲ್ಲ ಅಂದ್ರೂ ಬೆಲ್ಲದಂತ ಮಾತಾಡ್ಬೇಕಂತ ಏನ ಅದು ಐತಿ ಪದ್ಧತಿನ ಇರೋದು ಹಂಗದು. ಬಂಗಾರ ಕೊಡ್ಲಿಲ್ಲ ಅಂದ್ರು ಬಂಗಾರದಂಗೆ ಮಾತಾಡ್ಬೇಕು, ಬೆ- ಬ- ಬೆಲ್ಲ ಕೊಡ್ಲಿಲ್ಲ ಅಂದ್ರು ಬೆಲ್ಲದಂಗೆ ಮಾತಾಡ್ಬೇಕು ಅನ್ನೋದು ಪದ್ಧತಿನ ಐತದು. ಜಾಸ್ತಿ ತಲೆ ಕೆಡಿಸ್ಬೇಡ. ನಾನು ನಿಮ್ಮಪ್ಪಂತರೂ ನಿನ್ನ ಹಿಂದೆ ಇದ್ದ ಇರ್ತೀವಿ. ನಿಮ್ಮ ಮಾವಂದು ಗೌರ್ಮೆಂಟ್ ನೌಕರಿ ಐತಿ, ಏನು ಜಾಸ್ತಿ ತಲೆ ಕೆಡ್ಸ್ಕೊಂಡು ಹೈ ಹುಯ್ ಅಂತಂದ್ರ ಅಂಥವಳು ಸಿಗುದಿಲ್ಲ. ಅವಂಗೂ ಎಷ್ಟಾಗಲಿ ತಾಯಿ ತಂದೆ ಅನ್ನೋ ಪ್ರೀತಿ ಇದ್ದ ಇರುತ್ತ. ಹೇಳದ್ನ ಸಮಾಧಾನದಿಂದ ಕೇಳು. ಒಂದೀಟ್ ತಗ್ಗಿ ಬಗ್ಗಿ ನಡೆದು ಶೆಡವು ಸ್ವಾಮಾರ ಬಿಟ್ಟು ನಾವು ಹೇಳೋದನ್ನ ಕೇಳು. ಮೆತ್ತಗೆ ಮಾತಾಡಿ ಜಾಣತನದಿಂದ ನಿನ್ನ ಗಂಡನ್ನ ಇರ್ತಾ ಇರ್ತಾ ಕರ್ಕೊಂಬಾ. ನೀ ಹೆಂಗೆ ಕಿಡಿ ಇಡ್ಬೇಕಂದ್ರೆ ಅವ್ರ ಮನ್ಯಾಗ ನೀನ ಇಟ್ಟಿ ಅಂತಂದು ಅವ್ರಿಗೆ ಗೊತ್ತಾಗಬಾರ್ದು. ಯಾರಿಗೂ ಕಿಡಿ ಇಟ್ಟಿರೋದು ನೀನ ಅಂತ ಗೊತ್ತಾಗಬಾರ್ದು. ಹಂಗೆ ಕಿಡಿ ಇಡು, ಗೊತ್ತಾತಾ? ಹ್ಞೂನವ್ವ, ಅದ ಧೈರ್ಯ ಮ್ಯಾಗನ ನಾನು ಈಗ ಎಂಥ ಸೀರೆ ಕೊಟ್ಟರು ಹ್ಞೂ ಅಂತ ಹೇಳೀನಿ, ಏನು ಕೊಟ್ಟರು ಹ್ಞೂ ಅಂತ ಹೇಳೀನಿ. ತೋರಿಸ್ತೀನಿ ಈ ಕಾವೇರಿ ಏನಂತೇಳಿ ಅತ್ತಿ ಮನೆ ತೋರಿಸ್ತೀನಿ. ಅಲ್ವೇ, ನಾವಿಷ್ಟು ಶ್ರೀಮಂತ್ರದೀವಿ, ಹೆಂಗೆ ತೆಗಿಬೇಕು ನನಗೊಂದು ಸೀರೆ? ನನಗನ್ಸುತ್ತಾ ಆಕಿಗೂ ನನಗೂ ಸೇಮ್ ಸೀರೆ ತೆಗ್ದಾರಂತ ಹೇಳಿ. ಹ್ಞೂ, ಮತ್ತು ನಿಮ್ಮತ್ತಿ ಇಡೀ ಊರಿಗೆ ಒಳ್ಳೆ ಕೆನ್ಸ್ಕೊಂಡಾಳ, ಮತ್ತು ಬೀಗರಿಗೆ ಒಳ್ಳೆ ಕೆನ್ಸ್ಕೊಳದಲ್ಲನ, ಹಾಗಾಗಿ ಸೇಮ ತೆಗ್ದಿರ್ತಾಳ, ಅಂಥದ ತೆಗ್ದಿರ್ತಾಳ, ನಂಗೆ ಗೊತ್ತೈತಿ. ತಲೆ ಕೆಡಿಸ್ಬೇಡ. ನೋಡು, ನಿನ್ನ ಗಂಡ ಈಗೇನು ಹೇಳ್ತಾನಲ್ಲ ಎಲ್ಲದಕ್ಕೂ ಹೂವನ್ನು. ಈಗ ಬಂದ ಸೀರೆ ಕೊಟ್ಟ, ನಾವೇನಂದ್ವಿ? ಏನು ಹಿಂದ ಮುಂದೆ ಏನು ಮಾತಾಡ್ಲಾರ್ದಂಗ ಸೀರೆ ಚಲೋ ಐತಂದ್ವಿ. ಅವಾಗ ನಿನ್ನ ಗಂಡಗೆ ನಿನ್ನ ನಿನ್ನ ಮೇಲೆ ಅಭಿಪ್ರಾಯ ಏನು ಬರ್ತೀಯ ನಿಮ್ಮ ಅವಾಗ? ನೋಡು, ಎಂಥ ಸೀರೆ ಕೊಟ್ಟರು ನನ್ನ ಹೆಂಡತಿ ಏನು ಹೆಸರಿಡ್ಲಿಲ್ಲ ತಗೊಂಡ್ಲು ಅಂತಂತಾರ, ಹೌದಿಲ್ಲ? ಹಂಗ ಹಿಂಗ ಒಳ್ಳೆಕಾಗು. ನಮಗೆ ಏನು ಬೇಕಾದ್ ನಾವು ಹಿಂದೆ ಮಾಡ್ತಾ ಇರೋಣ, ಮುಂದೆ ಒಳ್ಳೇದಾಗಿರೋಣ, ಗೊತ್ತಾತಾ? ಹ್ಞೂ ಅವ್ವ, ಹಂಗ ಮಾಡ್ತೀನಿ. ಹ್ಞೂ ಆತು, ಈಗ ಹೋಗಿ ಚಂದಾಗ ಉಣ್ಣ ತಿನ್ನೋದು ಮಾಡು. ಮಕ ನೋಡು ಬಾಡಿ ಹೋಗೈತಿ, ಬಿಸ್ಲಾಗ ಜಾಸ್ತಿ ಅಡ್ಡಾಡ್ಬೇಡ ಏನು. ಹ್ಞೂ ಅವ್ವ, ನಾನು ಹೋಗಿ ಬರ್ಲೇನು ಪಾರ್ಲರ್ಗೆ? ಮತ್ತು ಇನ್ನೂ ಮೂರು ದಿನ ಐತಿ ನಿಶ್ಚಿತಾರ್ಥ, ಪಾರ್ಲರ್ಗೆ ಹೋಗಿ ಬಂದ್ಬಿಡ್ತೀನಿ. ಹ್ಞೂ ಆತು, ಹೋಗೋಗು.
ರೊಕ್ಕ ಬೇಕನವ?
ಇಲ್ಲಪ್ಪ, ರೊಕ್ಕ ಮೊನ್ನೆ ಕೊಟ್ಟಿಲ್ಲ ಅವ ಅದವು. ಹಂಗೇನಾರ ಬೇಕಾತಂದ್ರೆ ಹೇಳ್ತೀನಿ, ನೀವು ಫೋನ್ಪೇ ಮಾಡುವಂತ್ರಿ ಅಂತ. ನಾ ಬರ್ತೀನಪ್ಪ.
ಏನ್ ಸವಿತಾ, ನಿನ್ನ ಮಕ್ಳು ಇನ್ನ ಬರ್ಲಿಲ್ಲಲ್ಲ?
ನೀವಂತೂ ಬಾರಿ ನೋಡ್ರಿ. ಅಲ್ರಿ, ಸಂಜು ಹೇಳಣ, ನಾನು ಹಂಗ ಆಫೀಸಿಗೆ ಹೋಗಿ ನಾನು ಕೊಟ್ಟು ಬರ್ತೀನಿ ಬರೋ ಮುಂದಾಗ ಅಂತೇಳಿ. ಅವ ಆಫೀಸಿಂದ ಬರೋ ಮುಂದಾಗ ಬರ್ತಾನೆ ಮನೆಗೆ. ಇನ್ನಿವ ಮಂಜುನು ಅಷ್ಟೇ, ನಾನು ನಂದೊಂದು ಕೆಲಸ ಐತವ ಮುಗಿಸ್ಕೊಂಡು ಕೊಟ್ಟು ಬರ್ತೀನಿ ಅಂದಾನ. ಮತ್ತು ಬರಕ್ಕೊಂದಿಟ್ಟು ತಡ ಆಗತ್ತೆ ತಡೀರಿ.
ಅಯ್ಯ ಇವಳ, ನಾನರ ಏನಂದ್ಯಾ ನಿನಗ ಗಿಡ್ಡಿ? ಇನ್ನ ಬರ್ಲಿಲ್ಲಲ್ಲ ನಿನ್ನ ಮಕ್ಕಳು ಅಂದೆ. ಬಾರಿ ಬಿಡು ನೀನು. ಅವ್ವ.
ಹ್ಮ್ ಬಂದ್ ನೋಡ್ರಿ, ಮಂಜು ಬಂದ ಬಿಟ್ಟ. ಬಂದ್ಯಾಪ ಬಾ. ಏನಂದ್ಲಪ್ಪ ನೀನೇಂತಿ ಸೀರೆ ಚಂದ ತಂದ್ಲಾ?
ಅವ್ವ.
ಹ್ಮ್ ಅವನು ಬಂದ್ ನೋಡ್ರಿ, ಬಾಯನ್ ಮಾತ್ ಬಾಯಾಗಿಲ್ಲ, ಇಬ್ರು ಮಕ್ಕಳು ಬಂದ್ರು.
ಇವ್ರ ಮನೆಗೆ ಅಂಕ್ರು ಎಲ್ಲಾರು ಇಷ್ಟಪಟ್ರು ಸೀರಿನ. ಅದ್ರಾಗ ಆಕಿ ತ ಅವ್ರ ತಂಗಿದಾಳಲ್ಲ, ಆಕೆ ಅಂತ್ರ ಭಾಳ ಅಂದ್ರೆ ಭಾಳ ಇಷ್ಟಪಟ್ಲು. ಸುಮಾ ಸುಮಾ ನೋಡ ಹುಡುಗಿ ಹೆಸರು, ಭಾಳ ಇಷ್ಟಪಟ್ಲು ಸೀರಿನ.
ಯಾಕ ಅವ್ರ ಅಕ್ಕಗ ಇಷ್ಟ ಆಗ್ಲಿಲ್ಲನು ಸೀರೆ?
ಇಲ್ಲ, ಅವ್ರಿಗೂ ಇಷ್ಟ ಆಯ್ತು. ಅಂದ್ರೆ ಅವ್ರ ತಂಗಿ ಅಂತ್ರ ಬಹಳ ಖುಷಿಯಿಂದ ಇಷ್ಟಪಟ್ಟು ಭಾಳ ಚಂದ ಐತ್ರಿ ಜೀಜು, ಭಾಳ ಚಂದ ಐತ್ರಿ ಜೀಜು ಅಂತ ಕುಣಿದ್ಲು, ಅದಕ್ಕಂದೆ.
ಅವರಪ್ಪ ಅವರು ಏನಂದ್ರಪ್ಪ?
ಹ್ಮ್, ಬೇಷ್ ಐತಂದ್ರವ.
ಹ್ಮ್ ನಿನ್ನ ಹೆಂಡತಿ ಏನಂದ್ಲಪ್ಪ ನನ್ನ ಮುದ್ದಿನ ಸೊಸಿ?
ಅಯ್ಯ, ಆಕಿ ಬಿಚ್ಚ ನೋಡ್ಲಿಲ್ಲವ್ವ, ಬಿಚ್ಚ ನೋಡ್ಲಿಲ್ಲ ಆಕಿ. ನೀನ್ ನಂಬ್ತೀಯ ಬಿಡ್ತೀಯ? ನನ್ ಆಕಿ ಏನಂದ್ಲು ಗೊತ್ತೇನು? ಒಂದ ಮಾತ ಅಂದಿದ್ದೆ ಕಾವೇರಿ, ನಮ್ಮ ಅತ್ತಿಗೆ ನಾನು ಯಾವ ಕಲರ್ ಅದೀನಿ, ಎಷ್ಟು ಹೈಟ್ ಅದೀನಿ, ನನ್ಗೆ ಯಾವ ಸೀರೆ ತಗೊಂಡ್ರೆ ಚಂದ ಕಾಣತ್ತ, ನನಗೆ ಎಂಥದ್ದು ಹೊಂದುತ್ತ ಅನ್ನೋದೆಲ್ಲ ಗೊತ್ತೈತಿ. ಚಂದಂದ ಆರ್ಸಿರ್ತಾಳ, ನಾ ನೋಡಕ್ಕೂ ಹೋಗಲ್ ಮಾವ, ನೀನು ಅತ್ತಿ ಚಲೋ ಆರ್ಸಿರ್ತೀರಿ, ನಾ ನೋಡಲ್ಲ ಅಂದ್ಬಿಟ್ಲು ಒಂದ ಮಾತ.
ಹೌದಾ, ಹಂಗಂದ್ಲ ಕಾವೇರಿ? ಹ್ಮ್ ನನಗ ನಂಬಕ್ಕಾಗಲ್ಲ. ಈಕಿ ನಮ್ಮ ಅತ್ತಿಯಮ್ಮ ಏನಾರ ಕೊಂಕ್ ಮಾತಾಡಿರ್ಬೇಕಲ್ಲ, ಏನಂದ್ಲ?
ಹೂನವ, ನನಗೂ ಆಶ್ಚರ್ಯ ಆಗಿದ್ದ ಅದ. ಕಾವೇರಿ ಅಂತ ಬಿಡು, ಒಳ್ಳೆಕಿದಾಳ. ನಮ್ಮ ಅತ್ತಿ ಒಂದ್ ಮಾತು ತುಟಿ ಪಿಟ್ಟಕ್ಕನ್ಲಿಲ್ಲವಾ, ಒಂದ್ ಮಾತೇನು ಅನ್ಲಿಲ್ಲ. ನನಗ ಆಶ್ಚರ್ಯ ಆಗ್ಬಿಡ್ತು. ಸುಮ್ನೆ ನಿಂತಿದ್ಲು. ಚಂದ ಇರುತ್ತಾಳಪ್ಪ, ಚಂದ ಐತಾಳ ಚಂದ ಐತಾಳ ಅಂದ್ಲು ಅಷ್ಟ. ನನಗೇನನ್ಸತ್ ಗೊತ್ತೇನು ಸವಿತಾ, ಬೇಕಂತನ ನೋಡಿಲ್ಲ ಇವ್ರಿಬ್ರು ತಾಯಿ ಮಗಳು. ಮತ್ತ ಆಕಿದು ಗೊತ್ತಿಲ್ಲ ಕಾವೇರಿದ, ಈಕಿ ನಿಮ್ಮ ಅತ್ತಿಗೆ ತುಸು ನೀರಾಗ ಮುಣುಗುದಿಲ್ಲ, ಅದನ್ನ ಮಾತ್ರ ನಾನು ಹೇಳಬಲ್ಲೆ. ಆಕಿಗೆ ಏನಂದ್ರ ಆಕಿ ಸಾವ್ಕಾರ್ತಿ, ಆಕಿ ಮನಸ್ನ ಹಿಂಗ ಅನ್ಕೊಂಡು ತಗೊಳ್ಬೇಕಾರ ಬರ್ದಿಟ್ಕ ನೀನು. ಎಂತದ ಒಂದ್ ಕಾಂಜಿ ಪಿಂಜಿ ಒಂದ್ ಎರಡ್ ಸಾವಿರದ ಮೂರ್ ಸಾವಿರದ ತಂದಿರ್ತಾಳ, ಅದನ್ನೇನು ಸಡಗರದಿಂದ ನೋಡ್ಬೇಕಂತೇಳಿ ನೋಡಿರೋದಿಲ್ಲ ನಿಮ್ಮ ಅತ್ತಿಗೆಮ್ಮ ಅಷ್ಟ. ಅದ್ರ ತಕ್ಕಂಗ ನಿಮ್ಮ ಅಣ್ಣನ ತಾಳ ಹಾಕಿರ್ತಾನ, ಅದು ಮಾತ್ರ ನಿಜ.